ತುಂಬ ಜನಗಳಿಗೆ ಇರುವ ಸಮಸ್ಯೆ ಒಂದೇ, ನನ್ನ ಆಸೆ ಈಡೇರ್ತಾ ಇಲ್ಲ. ಈ ಒಂದು ಸಮಸ್ಯೆಗೆ ಉತ್ತರವನ್ನು ನೀವು ತಿಳಿದುಕೊಳ್ಬೇಕು ಅಂದರೆ ಅವನೊಬ್ಬ ಶ್ರೀಮಂತನ ಮಗ, ಅವನ ಕಥೆಯನ್ನು ನೀವು ಕೇಳಿಸ್ಕೊಳ್ಬೇಕು. ಆ ಶ್ರೀಮಂತ ಮಗನ ಕಥೆಯನ್ನು ಹೇಳ್ತೀನಿ ಕೇಳಿ. ನನ್ನ ಮಗ ತುಂಬ ಒಳ್ಳೆಯ ಸಾಧಕ ಆಗಬೇಕು, ಒಳ್ಳೆಯವನಾಗಬೇಕು ಅನ್ನೋ ಉದ್ದೇಶದಿಂದ ಶ್ರೀಮಂತ ದಂಪತಿಗಳು ನಿರ್ಣಯ ಮಾಡ್ತಾರೆ. ಅವನನ್ನು ಅಧ್ಯಯನಕ್ಕೆ, ಸಾಧನೆಗೆ ಒಂದು ದೊಡ್ಡ ಸಿಟಿಗೆ ಕಳಿಸ್ತಾರೆ. ಅಧ್ಯಯನಕ್ಕೋಸ್ಕರ ಮತ್ತು ಸಾಧನೆಗೋಸ್ಕರ ಬಂದಿರುವಂತಹ ಶ್ರೀಮಂತನ ಮಗ ಆ ಸಿಟಿಯಲ್ಲಿರುವಂತಹ ಹೆಣ್ಣು ಹೊನ್ನು ಮಣ್ಣುಗಳ ಆಕರ್ಷಣೆಗೆ ಒಳಗಾಗ್ತಾನೆ. ಸಾಧನೆಯನ್ನ ಬಿಟ್ಟು ಭೋಗಗಳಲ್ಲಿ ಮುಳುಗಿ ಹೋಗ್ತಾನೆ. ನಾನು ಯಾಕೆ ಬಂದಿದ್ದೀನಿ ಎಂಬುದನ್ನೇ ಮರೆತುಬಿಟ್ಟ. ಅಷ್ಟೇ ಅಲ್ಲ, ತನ್ನ ತಂದೆ ತಾಯಿನೂ ಕೂಡ ಮರೆತ. ಸುಖಗಳಿಗಾಗಿ ಸಂಸಾರವನ್ನು ಕಟ್ಟಿಕೊಂಡ. ವಿವಿಧ ಕಷ್ಟಗಳ ಸಂಕೋಲೆಯಲ್ಲಿ ಮುಳುಗಿ ಹೋದ. ಹಣಕ್ಕಾಗಿ ಭಿಕ್ಷೆ ಬೇಡಲಿಕ್ಕೆ ಪ್ರಾರಂಭ ಮಾಡ್ದ. ಹಣ ಬೇಕು, ಹಣ ಬೇಕು. ಮನೆ ಮನೆಗೆ ಹೋಗಿ ಎಲ್ಲರ ಬಳಿ ಭಿಕ್ಷೆಯನ್ನ ಬೇಡ್ದ. ತನ್ನ ತಂದೆ ತಾಯಿಯ ಮನೆಗೂ ಕೂಡ ಹೀಗೆ ಭಿಕ್ಷೆಯನ್ನ ಬೇಡಿಕೊಂಡು ಬಂದ. ತನ್ನ ತಂದೆ ತಾಯಿಯಿಂದ ಎಚ್ಚರವೇ ಇಲ್ಲದೆ ಅವರ ಬಳಿಯೂ ಕೂಡ ಭಿಕ್ಷೆ ಬೇಡಲಿಕ್ಕೆ ಪ್ರಾರಂಭ ಮಾಡ್ದ. ಹೀಗೆ ಭಿಕ್ಷೆ ಬೇಡಿ ಕಷ್ಟಗಳ ಸಂಕೋಲೆಯಲ್ಲಿ ಸಿಕ್ಕಿಕೊಂಡು ದುಃಖ ಪಡ್ತಾನೆ ಇದ್ದಾನೆ. ಆದರೆ ಇವನ ತಂದೆ ತಾಯಿಗಳಿಗೆ ಈ ವ್ಯಕ್ತಿಯ ಪೂರ್ಣವಾದ ವಿಚಾರ ಗೊತ್ತು. ಏನು ಸಾಧನೆ ಮಾಡದ ಆ ಮಗನನ್ನ ಅವರು ಕೂಡ ದೂರವೇ ಇಟ್ಟು ಬಿಟ್ರು. ಸಾಧಕರೇ, ಇಲ್ಲಿಯ ತನಕ ನಾನು ಹೇಳಿದ ಕಥೆ ಅದು ಯಾರೋ ಒಬ್ಬ ಶ್ರೀಮಂತ ಅವನ ಮಗನ ಕಥೆ ಅಂತ ತಿಳ್ಕೊಳ್ಬೇಡಿ. ಇದು ನಮ್ಮದೇ ಕಥೆಯಾಗಿದೆ. ನಮ್ಮ ತಂದೆ ತಾಯಿ ಅಂದರೆ ಸಾಕ್ಷಾತ್ ಶ್ರೀ ಲಕ್ಷ್ಮೀದೇವಿ ಹಾಗೂ ನಾರಾಯಣ ದೇವರು. ಅವರು ನಮ್ಮನ್ನ ಒಳ್ಳೆಯ ಸಾಧಕನನ್ನಾಗಿ ಮಾಡುವುದಕ್ಕೋಸ್ಕರ ಈ ಭೂಲೋಕವೆಂಬ ಸಿಟಿಗೆ ಕಳಿಸಿದ್ದಾರೆ. ಇಲ್ಲಿಗೆ ಬಂದ ನಾವು ಹೆಣ್ಣು ಹೊನ್ನು ಮಣ್ಣುಗಳ ಆಕರ್ಷಣೆಗೆ ಒಳಗಾಗಿ ನಮ್ಮ ತಂದೆ ತಾಯಿಗಳಾದ ಶ್ರೀ ಲಕ್ಷ್ಮೀನಾರಾಯಣ ದೇವರನ್ನೇ ಮರೆತು ಬಿಟ್ಟಿದ್ದೀವಿ. ಸಾಧನೆಯನ್ನ ಸಂಪೂರ್ಣವಾಗಿ ಪರಿತ್ಯಾಗ ಮಾಡಿದ್ದೀವಿ. ಆದರೆ ಹಣ ಬೇಕು, ಹಣ ಬೇಕು ಅಂತ ಸಿಕ್ಕ ಸಿಕ್ಕವರ ಬಳಿ ಭಿಕ್ಷೆ ಬೇಡ್ತಾ ಇದ್ದೀವಿ. ಹೀಗೆ ಭಿಕ್ಷೆ ಬೇಡ್ತಾ ಗುರುರಾಯರ ಬಳಿಯೂ ಭಿಕ್ಷೆ ಬೇಡ್ತಾ ಇದ್ದೀವಿ, ದೇವರ ಬಳಿಯೂ ಕೂಡ ಭಿಕ್ಷೆನ ಬೇಡ್ತಾ ಇದ್ದೀವಿ. ಆ ಶ್ರೀಮಂತನ ಮಗ ಎಷ್ಟು ಅವಿವೇಕಿಯು, ನಾವು ಕೂಡ ಅಷ್ಟೇ ಅವಿವೇಕಿಗಳಾಗಿದ್ದೀವಿ. ಒಂದೇ ಒಂದು ಕ್ಷಣ ನಾವು ಶ್ರೀಮಂತನ ಮಕ್ಕಳು ಎಂಬ ಅರಿವು ಮೂಡಿದ್ರೆ ಆ ಕ್ಷಣದಲ್ಲಿಯೇ ನಾವು ಆನಂದ ಸಾಗರದಲ್ಲಿ ಮುಳುಗಿ ಹೋಗ್ತೀವಿ. ನಾವು ಏನನ್ನೂ ಯಾರ ಬಳಿಯೂ ಕೂಡ ಕೇಳೋದೇ ಇಲ್ಲ. ಯಾರಾದರೂ ಮಕ್ಕಳು ತಂದೆ ತಾಯಿ ಹತ್ರ ಹೋಗಿ ಭಿಕ್ಷೆ ಬೇಡ್ತಾರ? ಮಕ್ಕಳಿಗೆ ಏನು ಅನಿವಾರ್ಯವೋ ಅದನ್ನು ತಂದೆ ತಾಯಿಗಳು ಸ್ವತಃ ತಾವೇ ಕೊಡ್ತಾರೆ. ಹಾಗೆ ನಾವು ದೇವರ ಮಕ್ಕಳು, ನಮಗೆ ಯಾವ ಕಾಲದಲ್ಲಿ ಏನು ಬೇಕೋ ಅದನ್ನು ದೇವರು ಕೊಟ್ಟೇ ಕೊಡ್ತಾನೆ. ಒಂದು ನಿರ್ಧಾರ ಇರಬೇಕು, ನಮಗೆ ಯಾವುದು ಅನಿವಾರ್ಯ ಅದು ಸಿಕ್ಕ ಮೇಲೆ ನಾವು ಅದನ್ನು ಹೇಗೆ ಉಪಯೋಗ ಮಾಡ್ಕೊಳ್ತೀವಿ, ಚಿತ್ರಣ ಸ್ಪಷ್ಟವಾಗಿರಬೇಕು. ಮುಖ್ಯ ವಿಚಾರ. ಇಲ್ಲಿ ನಾನೊಂದು ಉದಾಹರಣೆ ಹೇಳ್ತೀನಿ. ಟಿಕೆಟ್ ಕೌಂಟರ್ಗೆ ಹೋಗ್ಬಿಟ್ಟು ಎಲ್ಲರನ್ನ ತಳ್ಳಿ ತಳ್ಳಿ ಟಿಕೆಟ್ ಕೌಂಟರಲ್ಲಿ ಹೋಗಿ ಅಲ್ಲಿ ಟಿಕೆಟ್ ಕೊಡೋನ ಬಳಿ ಟಿಕೆಟ್ ಕೊಡು ಟಿಕೆಟ್ ಕೊಡು ಅಂತ ಕೇಳಿದ್ರೆ ಅವನು ಟಿಕೆಟ್ ಕೊಡ್ತಾನ? ಯಾಕೆಂದರೆ ಎಲ್ಲಿಗೆ ಹೋಗಬೇಕು ಅನ್ನುವಂತಹ ನಿರ್ಧಾರವೇ ನಮ್ಮಲ್ಲಿ ಇಲ್ಲ. ಅವನು ಎಲ್ಲಿಗೆ ಅಂತ ಟಿಕೆಟ್ ಕೊಡಬೇಕು? ಅದರಂತೆ ಆಗಿದೆ ನಮ್ಮ ಸ್ಥಿತಿಯೂ ಕೂಡ. ನಮ್ಮ ಮನಸ್ಸಿನಲ್ಲಿ ಆಸೆಗಳು ತುಂಬಿವೆ. ಏನು ಬೇಕು, ಯಾವುದು ಅನಿವಾರ್ಯ ಎಂಬ ನಿರ್ಧಾರ ಸ್ಪಷ್ಟವಾಗಿ ನಮ್ಮ ಮನಸ್ಸಿನಲ್ಲಿ ಇಲ್ಲವೇ ಇಲ್ಲ. ನಮಗೆ ಮನೆ ಬೇಕಾ, ಹೆಂಡತಿ ಬೇಕಾ, ಮಕ್ಕಳು ಬೇಕಾ ಎಂಬ ಅನಿವಾರ್ಯ ಇದ್ದಾಗ ಅದರ ಬಗ್ಗೆ ಸ್ಪಷ್ಟ ಚಿತ್ರಣ, ಅದರ ಸದುಪಯೋಗ ನಮ್ಮ ಮನಸ್ಸಿನಲ್ಲಿ ಇತ್ತು ಅಂತಂದರೆ 100ಕ್ಕೆ 100 ದೇವರು ಹಾಗೂ ಗುರುಗಳು ನಮ್ಮ ಆಸೆಯನ್ನು ಖಂಡಿತ ಈಡೇರಿಸ್ತಾರೆ. ಈ ಒಂದು ಮುಖ್ಯ ಪ್ರಮೇಯವನ್ನು ನೀವು ತಿಳಿದುಕೊಂಡ್ರೆ ನಿಜಕ್ಕೂ ಕೂಡ ಗುರುರಾಯರು ನಿಮ್ಮ ವಿಷಯದಲ್ಲಿ ಸಂತೃಪ್ತರಾಗ್ತಾರೆ. ಇವತ್ತಿನ ದಿವಸ ನಮ್ಮ ಮನಸ್ಸಿನಲ್ಲಿ ಸ್ಪಷ್ಟವಾದ ನಿರ್ಧಾರ ಇತ್ತು ಮತ್ತು ಅದು ದೊರಕಿದ ಮೇಲೆ ನಾವು ಅದನ್ನು ಸದುಪಯೋಗ ಮಾಡಿಕೊಳ್ತೀವಿ ಹಾಗೂ ಅದನ್ನು ನಾವು ಕೂಡ ಸಂಪೂರ್ಣವಾಗಿ ಅನುಭವಿಸಿ ದೇವರಿಗೆ ಕೃತಜ್ಞರಾಗಿ ಇರ್ತೀವಿ ಎಂಬ ಸ್ಪಷ್ಟ ನಿರ್ಧಾರ ಇತ್ತು ಅಂದರೆ ನಮಗೆ ಯಾವುದು ಬೇಕೋ ಅದನ್ನು ದೇವರು ಹಾಗೂ ಗುರುಗಳು ಕೊಟ್ಟೇ ಕೊಡ್ತಾರೆ ಎಂಬುದಕ್ಕೆ ಇವತ್ತಿನ ದಿನ ಒಬ್ಬ ವ್ಯಕ್ತಿಯನ್ನು ನಾನು ಇಲ್ಲಿ ಪರಿಚಯ ಮಾಡಿಸ್ತಾ ಇದ್ದೀನಿ. ಇವರು ಕಾರಟಗಿ ಊರಲ್ಲಿ ಇರ್ತಾರೆ. ಇವರ ಹೆಸರು ಸೌಭಾಗ್ಯ ರಾಜಶೇಖರ್ ಅಂತ. ಇವರಿಗೆ ಮಗನಿಗೆ ಒಳ್ಳೆಯ ಸಂಬಂಧದ ಜೊತೆ ವಿವಾಹ ಆಗಬೇಕು ಹಾಗೂ ಓಡಾಡಲಿಕ್ಕೆ ಒಂದು ಸುವ್ಯವಸ್ಥಿತವಾದ ಕಾರು ಬೇಕು ಎಂಬುವಂತಹ ಅಪೇಕ್ಷೆ ಇತ್ತು. ಅದಕ್ಕಾಗಿ ನಾಮಲೇಖನವನ್ನು ಮಾಡಿದ್ರು. ಶ್ರೀರಾಘವೇಂದ್ರ ಎಂಬ ನಾಮಲೇಖನದ ಸಂಕಲ್ಪವನ್ನು ಮಾಡಿದ್ರು. 4-5 ಪುಸ್ತಕಗಳು ಬರೆಯುವಷ್ಟರಲ್ಲೇ ಒಂದು ಒಳ್ಳೆ ಕಾರು ಗುರುರಾಯರ ಅನುಗ್ರಹದಿಂದ ಇವರಿಗೆ ಸಿಗಿತು. ಅದೇ ಕಾರಿನಲ್ಲಿ ಗುರುರಾಯರ ಒಳ್ಳೆ ಸನ್ನಿಧಾನವೂ ಕೂಡ ಲಬ್ಧವಾಯಿತು. ಆದ್ದರಿಂದ ಅವರ ಮಗನಿಗೆ ವಿವಾಹವೂ ಕೂಡ ಆಯಿತು. ಒಳ್ಳೆಯ ಸಂಬಂಧ ಅವರಿಗೆ ದೊರಕಿತು. ಇದೆಲ್ಲವೂ ಕೂಡ ಗುರುರಾಯರ ಅನುಗ್ರಹದಿಂದ. ನಮ್ಮ ಮನಸ್ಸಿನಲ್ಲಿ ಒಂದು ಆಸೆಯ ನಿರ್ಧಾರ ಸ್ಪಷ್ಟವಾಗಿ ಇತ್ತು ಹಾಗೂ ಅದರ ಸದುಪಯೋಗ ನಮ್ಮಿಂದ ಸಾಧ್ಯವಾಗುತ್ತೆ ಅನ್ನೋದಿದ್ರೆ ಗುರುರಾಯರಾಗಲಿ ದೇವರಾಗಲಿ ನಮ್ಮ ಆಸೆಯನ್ನು ಪೂರೈಸಲಿಕ್ಕೆ ತಡ ಮಾಡೋದಿಲ್ಲ. ಬನ್ನಿ, ಈಗ ಶ್ರೀಮತಿ ಸೌಭಾಗ್ಯ ರಾಜಶೇಖರ್ ಇವರ ಮಾತುಗಳನ್ನು ಈಗ ಕೇಳೋಣ.
ಯೂಟ್ಯೂಬ್ ಚಾನಲ್ನಿಂದ ನಾಮಲೇಖನ ಬರೆಯೋದನ್ನು ನಮ್ಮ ತಂಗಿಗೆ ಗೊತ್ತಾಯಿತು. ಅವರು ಬರಿತಾಯಿದ್ರು. ಅವರು ನಮಗೆ ಹೇಳಿದರು, ರಾಘವೇಂದ್ರ ನಾಮಲೇಖನ ಬರಿತಾ ಇದ್ದೀನಿ, ನೀವು ತರಿಸ್ಕೊರಿ ಅಂತ ಹೇಳಿದರು. ನಾವು ಅದೇ ರೀತಿ ಬುಕ್ಕ ಆರ್ಡ್ರ್ ಮಾಡಿ ತರಿಸ್ಕೊಂಡ್ವಿ. ಒಂದೇ ದಿನದಲ್ಲಿ ನಮಗೆ ನಮ್ಮ ಮನೆಗೆ ಬುಕ್ಕ ಬಂದು, ಬುಕ್ಕ ನೋಡಿ ನನಗೆ ರಾಯರು ನಮ್ಮ ಮನೆಗೆ ಬಂದಾರೆಂದು ಅಷ್ಟು ಸಂತೋಷವಾಯಿತು. ಮತ್ತು ನಾವು ಬರೆಯೋದಕ್ಕೆ, ನಾವು ಬುಕ್ಕ ಬರೆಯೋದಕ್ಕೆ ಸಂಕಲ್ಪ ಮಾಡಿಕೊಂಡೆ. ನಾವು ಇದನ್ನೇ ಅದರಲ್ಲಿ ನಾವು ಪಾಲ್ಗೊಳ್ಳಬೇಕಂತ ನಮಗೂ ಆಸೆ ಆಗಿ ನಾವು ಇದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಒಂದು 4 ದಿನದಲ್ಲೇ ನಮಗೆ ರಾಯರು ಕರುಣಿಸಿದರು. ನಮ್ಮ ಮನೆಗೆ ಕಾರು ಬಂತು. ನನ್ನ ಮಗನಿಗೆ 4 ವರ್ಷದಿಂದ ಕನ್ಯೆ ನೋಡ್ತಾ ಇದ್ವಿ, ಎಲ್ಲಿ ಫಿಕ್ಸ್ ಆಗಲಿಲ್ಲ. ಈ ರಾಯರ ನಾಮಲೇಖನ ಬುಕ್ಕ ಬರೆಯೋದ್ರಿಂದ ಒಂದು ಹುಡುಗಿ ಜಾತಕ ಬಂತು. ಅದು ನನ್ನ ಮಗನಿಗೆ ಜಾತಕ ಕೂಡಿ ಬಂತು. ರಾಯರ ಆಶೀರ್ವಾದದಿಂದ ಬಂದ ಕಾರದು. ನಾವು ಫಸ್ಟ್ ಟೈಮ್ ನನ್ನ ಮಗನಿಗೆ ಕನ್ಯೆ ನೋಡೋಕೆ ತೊಗೊಂಡೋಗಿದ್ದು ಅದೇ ಹುಡುಗಿನೇ ಫಿಕ್ಸ್ ಆಯ್ತು. ಆ ಕಾರಿನ ಮಹಿಮೆ ಏನೋ ಗೊತ್ತಿಲ್ಲ. ರಾಘವೇಂದ್ರ ನಾಮಲೇಖನ ಬುಕ್ಕ ನೀವು ಬರೀರಿ, ಎಲ್ಲರೂ ಬರೀರಿ, ನಾವು ಬರೆದ್ರೆ ನಮಗೆ ರಾಯರು ನಮಗೆ ನಾವು ಏನೇ ಪ್ರಾರ್ಥನೆ ಮಾಡಿಕೊಂಡ್ರು ರಾಯರು ನಮಗೆ ಕರುಣಿಸ್ತಾನೆ.
ಇಲ್ಲಿಯ ತನಕ ತಾವು ಕೇಳಿದಂತೆ ಶ್ರೀಮತಿ ಸೌಭಾಗ್ಯ ರಾಜಶೇಖರ್ ಇವರು ಗುರುರಾಯರ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಗುರುರಾಯರ ವಿವಿಧ ಮುಖಗಳಲ್ಲಿ ಅನುಗ್ರಹವನ್ನು ಪಡೆದುಕೊಂಡಿದ್ದಾರೆ. 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿದ್ದಾರೆ. ಇವರಿಗೆ ನಮ್ಮ ಶ್ರೀ ರಾಘವೇಂದ್ರ ಮಂತ್ರಮಂದಿರದ ವತಿಯಿಂದ ಪ್ರಶಸ್ತಿಯನ್ನು ಇವತ್ತಿನ ದಿವಸ ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಗುರುರಾಯರು ಪೂರ್ಣವಾಗಿ ಅನುಗ್ರಹವನ್ನು ಉಂಟು ಮಾಡಲಿ. ಶ್ರೀರಾಯರ ಗುರುರಾಯರ ಈ ಸಪ್ತೋತ್ಸವದ ಶುಭ ಸಂದರ್ಭದಲ್ಲಿ ನೀವು ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿ. ನಿಮ್ಮ ಆಸೆಗಳು ನಿರ್ಧಾರಾತ್ಮಕವಾಗಿರಲಿ. ಆಸೆ ಆಸೆಯಾಗಿರಬಾರ್ದು, ಅದು ಅನಿವಾರ್ಯವಾದ ಒಂದು ಜೀವನದ ಅವಿಭಾಜ್ಯ ಅಂಗ ಆಗಿರಬೇಕು. ಹಾಗೆ ನೀವು ಸಂಕಲ್ಪ ಮಾಡಿ ನೀವು ನಿತ್ಯವೂ ನಿಮ್ಮ ಅಪೇಕ್ಷೆಯನ್ನು ಗುರುರಾಯರ ಮುಂದೆ ಇಟ್ಟು ಶ್ರೀರಾಘವೇಂದ್ರ ಎಂಬ 1 ಲಕ್ಷ ನಾಮ ಮಂತ್ರವನ್ನು ಬರೆಯಿರಿ. ನಿಮ್ಮ ಅಪೇಕ್ಷೆ ಯಾಕೆ ಈಡೇರೋದಿಲ್ಲ? ಖಂಡಿತ ಈಡೇರುತ್ತೆ, ಅದರಲ್ಲಿ ಸಂಶಯವೇ ಇಲ್ಲ. ಹಾಗಾಗಿ ತಾವು ಈ ಶ್ರೀರಾಘವೇಂದ್ರ ಎಂಬ ನಾಮಲೇಖನ ಯಜ್ಞದಲ್ಲಿ ಪಾಲ್ಗೊಳ್ಳಿ. ನಿಮ್ಮ ಮನಸ್ಸಿನ ಯಾವುದೇ ಮೂಲೆಯಲ್ಲೂ ನಿಮಗೇನು ಬೇಕು ಅನ್ನೋದ್ರ ಬಗ್ಗೆ ಸಂಶಯ ಇರಬಾರ್ದು. ನಿರ್ಧಾರ ಅನ್ನುವಂತಹ ಪದವನ್ನು ಅದಕ್ಕೆ ನಾನು ಅನೇಕ ಬಾರಿ ಇಲ್ಲಿ ಬಳಸಿದ್ದೇನೆ. ಅಂತಹ ನಿರ್ಧಾರಾತ್ಮಕವಾದ ನಿಮ್ಮ ಮನೋಭಿಲಾಷೆ ಗುರುರಾಯರ ಅನುಗ್ರಹದಿಂದ ಪೂರ್ಣವಾಗಲಿ ಎಂಬುದಾಗಿ ಹಾರೈಸ್ತಾ ಗುರುರಾಯರ ನಾಮಲೇಖನ ಪುಸ್ತಕಗಳಿಗಾಗಿ ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ಯಸ್ ಸರ್ವಗುಣಸಂಪೂರ್ಣಃ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಃ ಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ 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 ಶ್ರೀ ರಾಘವೇಂದ್ರ.